Hello friends, golden service ಸೆಂಟರ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಅಪ್ಲೋಡ್ ಮಾಡ್ಸೋ ಗ್ರೀನ್ ಚೀಫ್ ಎಲ್ಲರ ಮನೆಯಲ್ಲಿ ಈ ತರ ಒಲೆ ಇರ್ತವೆ. ಸೊ ಇದು ನೋಡಿ, ಈ ತರ ಆದ್ರೆ ಪ್ರಾಬ್ಲಮ್ ಏನಾಗುತ್ತೆ, ಈ ತರ ಬರ್ನಲ್ ಆದ್ರೆ. ಸೊ ನೋಡಿ, ಬರ್ನಲ್ ಯಾವ ತರ ಕಟ್ ಆಗಿದೆ. ಸೊ ನೀವೇ ಈಸಿಯಾಗಿ ಇದನ್ನ ಚೇಂಜ್ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಾನು ಸ್ವಲ್ಪ ಮಾಹಿತಿನ ಹೇಳ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ಯಾವ ತರ ಸೌಂಡ್ ಬರ್ತಿದೆ ಅಂತ. ಸೊ ಈ ತರ ರಿವರ್ಸ್ ಕೂಡ ಸೌಂಡ್ ಬರುತ್ತೆ. ಸೊ ಬಗ್ ಬಗ್ ಅಂತ ರಿವರ್ಸ್ ಹೊಡೆಯುತ್ತೆ. ಸೊ ಇದೆಲ್ಲ ಆಗೋದು ಬರ್ನಲ್ ಇಂದ. ಸೊ ಬರ್ನಲ್ ನೋಡಿ, ನೀವು ನೋಡ್ಬೋದು ಯಾವ ತರ ಕಟ್ ಆಗಿದೆ ಅಂತ. ಸೊ ಈ ತರ ಪ್ರಾಬ್ಲಮ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಬರ್ನಲ್ ಇಂದೇ ಪ್ರಾಬ್ಲಮ್ ಆಗಿರುತ್ತೆ. ಸೊ ನೋಡ್ಬೋದು ನೀವು ಸೈಡಿಗೆ ಯಾವ ತರ ಬೆಂಕಿ ಬರ್ತಾ ಇದೆ ಅಂತ. ಸೊ ಈ ತರ ಬರ್ನಲ್ ನೀವು ಯೂಸ್ ಮಾಡೋದ್ರಿಂದ ರಿವರ್ಸ್ ಕೂಡ ಹೊಡೆಯುತ್ತೆ. ಆಗ ನಿಮಗೆ ಅನ್ಸುತ್ತೆ ಇದು ಬಗ್ ಅಂತ ಹಾಪ್ ಆಗ್ತಾ ಇದೆ ಅಂತ. ಸೊ ಇದು ಪ್ರಾಬ್ಲಮ್ ಅಲ್ಲ, ಇದು ಬರ್ನಲ್ ಇಂದ ಬರುವಂತದ್ದು. ಸೊ ನೋಡಿ, ಈಗ ಈ ತರ ಎರಡು ಬರ್ನಲ್ ಹಾಕ್ತೇನೆ. ಸೊ ಇದರಲ್ಲಿ ಗುಲ್ಲಕ್ ಅಂತೀವಿ ನಾವು. ಸೊ ನೋಡಿ, ಕಾಚ ಎರಡು ಕಡೆಗೆ ಇರುತ್ತವೆ. ಸೊ ಈ ಸೈಡ್ ಇರುತ್ತೆ, ಈ ಸೈಡ್ ಇರುತ್ತೆ, ಇನ್ನರ್ ಔಟರ್. ಸೊ ನಾವು ರೆಗ್ಯುಲರ್ ಅಲ್ಲಿ ನೋಡಿದಾಗ ನೋಡಿ ನೋಡಿ ರೆಗ್ಯುಲರ್ ಅಲ್ಲಿ ಇನ್ನರ್ ಅಷ್ಟೇ ಇರುತ್ತೆ, ಹೊರಗಡೆ ಇರೋದಿಲ್ಲ. ಸೊ ಔಟ್ ಸೈಡ್ ಇರೋಲ್ಲ, ಇದರಲ್ಲಿ ಔಟ್ ಸೈಡ್ ಇರುತ್ತೆ. ಸೊ ಇದು ಗ್ಲಾಸ್ ಟಾಪಿಗೆ ಮತ್ತು ರೆಗ್ಯುಲರ್ ರೆಗ್ಯುಲರ್ ಸ್ಟೀಲಿಗೆ ಬರುವಂತದ್ದು ಇವೆರಡು ಟೈಪ್ ಆಗಿರ್ತವೆ. ಸೊ ಫ್ರೆಂಡ್ಸ್, ಕೆಲವೊಂದು ಬರ್ನಲ್ಗಳ ಬಗ್ಗೆ ನಾನು ಮಾಹಿತಿನ ಕೊಡ್ತೇನೆ. ಸೊ ಇದರಲ್ಲಿ ಸಿ ಐ ಬರ್ನಲ್ ಅಂತ ಬರುತ್ತೆ. ಸೊ ಇದು ಐರನ್ ತರ ಇರುತ್ತೆ. ಸೊ ಇದು ಕೆಬ್ಬಣದಾಗಿರುತ್ತೆ. ಸೊ ಇದು ಇನ್ನೊಂದು ಬಂದ್ಬಿಟ್ಟು ಬ್ರಾಸ್ ಬರ್ನಲ್. ಸೊ ನೀವು ಇದಕ್ಕೆ ಶೈನಿಂಗ್ ನೋಡ್ತಿರ್ಬೋದು, ಇದ್ರ ಶೈನಿಂಗ್ ಇದ್ರ ಶೈನಿಂಗು ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ. ಸೊ ಇದು ಕೂಡ ಚೆನ್ನಾಗಿ ನಡೀತವೆ. ಸೊ ಬಟ್ ಇದು ಪ್ಯೂರ್ ಹಿತ್ತಾಳಿ ಆಗಿರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಕೆಬ್ಬಣದಾಗಿರುತ್ತೆ, ಬಟ್ ಮೇಲೆ ಕೋಟಿಂಗ್ ಮಾತ್ರ ಕೊಟ್ಟಿರ್ತಾರೆ. ಸೊ ಈಗ ನಾವು ಇದಕ್ಕೆ ಮ್ಯಾಗ್ನೆಟ್ ಹಚ್ಚಿ ನೋಡೋಣ. ಸೊ ಇದು ಯಾವ ತರ ಇರ್ತವೆ ಅಂತ. ಸೊ ನಾನು ಒಂದು ಮ್ಯಾಗ್ನೆಟ್ ತಗೊಂಡಿದ್ದೀನಿ. ಸೊ ಇವೆಲ್ಲ ಒರಿಜಿನಲ್ ಇರ್ತವೆ, ಇವೆಲ್ಲ ಹಿತ್ತಾಳಿವಾಗಿರ್ತವೆ. ಸೊ ಇವು ಕೂಡ ಚೆನ್ನಾಗಿ ಬರ್ತವೆ, ಬಟ್ ಇದು ಕಡಿಮೆ ರೇಟಿಗೆ ಬರುತ್ತೆ. ಇವೆಲ್ಲ ಕಡಿಮೆ ರೇಟಿಗೆ ಬರುತ್ತೆ. ಸಿ ಐ ಬರ್ನಲ್ ಅಂತ ಹೇಳ್ತೀವಿ, ಇದು ಕೆಬ್ಬಣದಾಗಿರುತ್ತೆ. ಸೊ ನಾನು ಜಸ್ಟ್ ಮ್ಯಾಗ್ನೆಟ್ ಇದ್ರ ಮೇಲೆ ಇಟ್ರೆ ನೋಡಿ ಯಾವ ತರ ಇಟ್ಕೊಳ್ಳುತ್ತೆ. ಓಕೆ, ಇದು ಈ ತರ ಇರುತ್ತೆ. ಸೊ ನೀವು ಇದ್ರ ಫಿನಿಶಿಂಗ್ ನೋಡಿದ್ರೆ ಸಾಕು, ಗೊತ್ತಾಗುತ್ತೆ. ಸೊ ಇದು ಬಂದ್ಬಿಟ್ಟು ಯಾವುದೇ ತರ, ಬಟ್ ಇದ್ರ ಲೈಫು ತುಂಬಾ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಬಾಳಿಕೆ ಕಮ್ಮಿ ಬರುತ್ತೆ. ಸೊ ಇದು ಕೂಡ ನೀವು ನೋಡಿ ಕೂಡ ಇದಕ್ಕೆ ಪರ್ಚೇಸ್ ಮಾಡಬಹುದು. ಪರ್ಚೇಸ್ ಮಾಡ್ಬೇಕಾದ್ರೆ ಸ್ವಲ್ಪ ಈ ಕ್ವಾಲಿಟಿ ಇದೆ ಪರ್ಚೇಸ್ ಮಾಡಿದ್ರೆ ನಿಮಗೆ ತುಂಬಾ ಲೈಫ್ ಬರುತ್ತೆ. ಸೊ ಈ ಕಲರ್ ತುಂಬಾ ಚೇಂಜ್ ಆಗಿರುತ್ತೆ, ನೀವು ನೋಡ್ತಿರ್ಬೋದು. ಇದರಲ್ಲಿ ಕೂಡ ಗುಲ್ಲಕ್ ಸಿಗ್ತವೆ, ಸೊ ನಾರ್ಮಲ್ ಸಿಗ್ತವೆ, ಎಲ್ಲಾ ಟೈಪಿನವು ಇದರಲ್ಲಿ ಕೂಡ ಬರ್ತವೆ. ಸೊ ನೀವು ನೋಡ್ತಿರ್ಬೋದು, ಒಂದರಲ್ಲಿ ಬರೀ ಸಿಂಗಲ್ ಗುಲ್ಲಕ್ ಇದೆ. ಸೊ ಎಲ್ಲಾ ಮಾಡೆಲ್ಗಳು ಸಿ ಐ ಟಾಪ್ ನಲ್ಲಿಯೂ ಸಿಗುತ್ತವೆ. ಸೊ ಇದರಲ್ಲಿ ಎಲ್ಲಾ ಮಾಡೆಲ್ ಸಿಗ್ತವೆ. ಸೊ ಇದರಲ್ಲಿ ಕೂಡ ಎಲ್ಲಾ ಮಾಡೆಲ್ಗಳು ಸಿಗ್ತವೆ. ಸೊ ನಾವು ಬರ್ನಲ್ ತರ್ಲಿಕ್ ಹೋದಾಗ ನಾವ್ ಏನಾದ್ರೂ ಗ್ಲಾಸ್ ಟಾಪಿಗೆ ರೆಗ್ಯುಲರ್ ಬರ್ನಲ್ ತಂದ್ರೆ ಸೊ ಅದಕ್ಕ ಕೂರೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಈ ಟೈಪ್ ಡಬಲ್ ಗುಲ್ಲಕ್ ಅಂತ ಸಿಗ್ತವೆ. ಸೊ ಇದು ಹಾಕಿದ್ರೆ ಮಾತ್ರ ನಿಮಗೆ ಗ್ಲಾಸ್ ಟಾಪಿಗೆ ಸೆಟ್ ಆಗ್ತವೆ. ಸೊ ಈ ವಿಡಿಯೋನ ಮಾಡ್ಲಿಕ್ಕೆ ಉದ್ದೇಶ ಯಾವ ಯಾವ ತರ ನೀವು ಬರ್ನಲ್ ತಂದು ಸೆಟ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಈಸಿಯಾಗಿ ನೀವೇ ಬರ್ನಲ್ನ ಚೇಂಜ್ ಮಾಡ್ಕೋಬಹುದು. ಬಹಳಷ್ಟು ಮಂದಿ ಶಾಪಿಗೆ ಬರ್ತಾರೆ ಇದ್ರ ಬರ್ನಲ್ ಹಾಕ್ಸ್ಲಿಕ್ಕೆ. ಸೊ ನೀವು ಗ್ಯಾಸ್ ತರ ಅವಶ್ಯಕತೆನೇ ಇರೋದಿಲ್ಲ, ನೀವೇ ಇದನ್ನ ಚೇಂಜ್ ಮಾಡಬಹುದು. ಸೊ ನೋಡಿ, ಇದನ್ನ ನಾನು ರೆಗ್ಯುಲರ್ ಹಾಕ್ತಾ ಇದ್ದೀನಿ. ಸೊ ಇದು ಗ್ಲಾಸ್ ಟಾಪ್ ಇಂದು ಎಷ್ಟು ಈಸಿಯಾಗಿ ಕೂರುತ್ತೆ.
ಸೊ ಇದು ಈಸಿಯಾಗಿ ಕೂರ್ತದೆ. ಸೊ ನೀವು ಮೇಲಿಂದ ಡಿಸೈನ್ ಕೂಡ ನೋಡ್ಬೋದು. ಇದರಲ್ಲಿ ಮೂರು ಎಕ್ಸ್ಟ್ರಾ ಖಾಚಾ ತರ ಇರ್ತವೆ. ಸೊ ನೋಡಿ, ಇದು ಎಷ್ಟು ಈಸಿಯಾಗಿ ಕೂರುತ್ತೆ. ಇದು ಕೂರಿಸಿದ್ರೆ ಸಾಕು, ನಿಮಗೆ ನೈಂಟಿ ಪರ್ಸೆಂಟ್ ನಿಮ್ ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂತ ತಿಳ್ಕೊಳ್ಳಿ. ಸೊ ಈಗ ನಾವು ಆನ್ ಮಾಡಿ ನೋಡೋಣ. ಗ್ಯಾಸ್ ಕನೆಕ್ಷನ್ ಕೊಡ್ತೇನೆ. ಸೊ ನಾನು ಸ್ಮಾಲ್ ಗ್ಯಾಸ್ ಇಟ್ಟಿದ್ದೇನೆ ಚೆಕ್ ಮಾಡ್ಲಿಕ್ಕೆ. ಸೊ ನೋಡಿ ಫ್ರೆಂಡ್ಸ್, ಇದು ಯಾವ ತರ ಬರ್ತಾ ಇದೆ ಫ್ಲೇಮು. ಸೊ ಇಷ್ಟು ಮಾಡಿದ್ರೆ ಸಾಕು, ನಿಮಗೆ ರಿವರ್ಸ್ ಹೊಡೆಯೋ ಪ್ರಾಬ್ಲಮ್ ಕೂಡ ಬರೋದಿಲ್ಲ. ಸೊ ಮಾಹಿತಿನ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ವಿಡಿಯೋಸ್ನ ನೋಡ್ತಾ ಇರಿ. ಮತ್ತೆ ಸಿಗೋಣ ಒಂದು ಒಳ್ಳೆ ವಿಡಿಯೋದಲ್ಲಿ.